ನಮಸ್ಕಾರ, ಈ Yellapur ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ Yellapur ಡಿಜಿಟಲ್ news ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ಆಗಸ್ಟ್ 15ರಂದು ನಡೆಯಲಿರುವ ಸ್ವಾತಂತ್ರ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲು ಮಂಗಳವಾರ Yellapur ಪಟ್ಟಣದ ಆಡಳಿತ ಸೌಧದಲ್ಲಿ ತಹಶೀಲ್ದಾರ್ ಅಶೋಕ್ ಭಟ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ತಹಶೀಲ್ದಾರ್ ಅಶೋಕ್ ಭಟ್ ಅವರು ಸಭೆಯಲ್ಲಿ ವಿವಿಧ ಸಲಹೆ ಸೂಚನೆಗಳನ್ನು ನೀಡಿದರು.
ನಮ್ಮ ದೇಶದ ಹೆಮ್ಮೆ ಪ್ರತೀಕವಾದಂಥ ಒಂದು ಧ್ವಜಾರೋಹಣವನ್ನು, ಸಾರ್ವಜನಿಕ ಧ್ವಜಾರೋಹಣವನ್ನು ವಿಜೃಂಭಣೆಯಿಂದ ಆಚರಿಸಬೇಕು ಅಂತೇಳಿ ತೀರ್ಮಾನಿಸಿ ನಿಮ್ಮನ್ನೆಲ್ಲ ನಿಮ್ಮ ಸಲಹೆ ಸೂಚನೆ ಮತ್ತು ಮಾರ್ಗದರ್ಶನದೊಂದಿಗೆ ಮಾಡಬೇಕಂತೇಳಿ ನಿಮ್ಮನ್ನೆಲ್ಲ ಇವತ್ತಿನ ದಿವಸ ಸಭೆಗೆ ಕರೆದಿದ್ದೇವೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ತಾಲೂಕಾ ಕ್ರೀಡಾಂಗಣ ಕಾಳಮ್ಮ ನಗರದಲ್ಲಿ ಸಾರ್ವಜನಿಕ ಧ್ವಜಾರೋಹಣವನ್ನು ನಡೆಸಲಾಗ್ತದೆ. ಅದನ್ನು ಈ ವರ್ಷ ನಾವು 9 ಗಂಟೆಗೆ ಸಾರ್ವಜನಿಕ ಧ್ವಜಾರೋಹಣವನ್ನು ಮಾಡಲಿಕ್ಕೆ ನಿಮ್ಮೆಲ್ಲರ ಪೂರ್ವಾನುಮತಿಯಿಂದ ತೀರ್ಮಾನ ಮಾಡ್ತಾ ಇದ್ದೇನೆ. ಅದಕ್ಕೆ ಸಂಬಂಧಪಟ್ಟಂತೆ ನಾನು ಕಳೆದ ವರ್ಷದಲ್ಲಿ ಏನು ಆಗಿತ್ತು ಅಥವಾ ಯಾವ ರೀತಿ ನಾವು ತೆಗೆದುಕೊಂಡಿದ್ದೇವೆ ನಿರ್ಣಯವನ್ನು ಅಂತೇಳಿ ಒಂದು ಸಲ ತಮಗೆ ಓದಿ ಹೇಳ್ತೇನೆ. ತದನಂತರದಲ್ಲಿ ಈ ಸಲ ನಾವು ಯಾವ ರೀತಿ ಪ್ಲ್ಯಾನ್ ಮಾಡ್ಕೊಳ್ಬೇಕು ಅಥವಾ ಅದರಲ್ಲಿ ಏನಾದರೂ ನ್ಯೂನತೆಗಳಿದ್ದಲ್ಲಿ ಸರಿಪಡಿಸ್ಕೊಳ್ಬೇಕಂತ ಒಂದು ವಿಚಾರದೊಂದಿಗೆ ನಾನು ಕಳೆದ ವರ್ಷ ಆದಂಥದ್ದು ಎಲ್ಲ ಕಡೆಗೂ ಕೂಡ 9 ಗಂಟೆಗೆ, ಅಂದರೆ ಸಾಮಾನ್ಯವಾಗಿ ನಾವು 9 ಗಂಟೆ ಒಳಗಡೆಗೆ ಧ್ವಜಾರೋಹಣವನ್ನು ಮಾಡಿದರೆ ತುಂಬ ಪರಿಣಾಮಕಾರಿ ಮತ್ತು ಅದೊಂದು ಚೆಂದ ಆಗುತ್ತೆ. ಆದಷ್ಟು ನಾವು ವಿದ್ಯುತ್ ದೀಪವನ್ನು ಮಾಡಿ ಅಲಂಕಾರ ಮಾಡಬೇಕು ಅಂತೇಳಿ ಲಾಸ್ಟ್ ಟೈಮು ನಾವು ಒಂದು ತೀರ್ಮಾನ ತಗೊಂಡಿದ್ದೇವೆ. ಅದೇ ರೀತಿ ಈ ಸಲನೂ ಕೂಡ ಎಲ್ಲ ಕಚೇರಿಗಳ ಮುಖ್ಯಸ್ಥರಿಗೆ ನಾನೊಂದು ಮನವಿ ಮಾಡ್ಕೊಳ್ಳೋದೇನೆಂದರೆ, ಸ್ವಲ್ಪ ಆಸಕ್ತಿ ವಹಿಸಿ ನಿಮ್ಮ ಗಮನ ಹರಿಸಿ, ಆ ಥರ ಅಂದರೆ ವೈಯಕ್ತಿಕ ಗಮನ ಹರಿಸಿ ದೀಪಾಲಂಕೃತ ಮಾಡಿ ಅಂತ.
ಈ ಸಭೆಯಲ್ಲಿ ಗ್ರೇಡ್ 2 ತಹಶೀಲ್ದಾರ್ CG Naik, ಕ್ಷೇತ್ರ ಶಿಕ್ಷಣಾಧಿಕಾರಿ NR Hegde, PSI Siddappa ಗುಡಿ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸುನೀಲ್ ಗಾವಡೆ, ಮಲೆನಾಡು ಸೇವಾ ಸೊಸೈಟಿ ಅಧ್ಯಕ್ಷ MR Hegde Kumrigudde, ವರ್ತಕರ ಸಂಘದ ಅಧ್ಯಕ್ಷ ನಂದನ್ ಬಾಳ್ಗಿ, ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿ GN Bhat Tattigadde ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು, ನಾನಾ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಇದ್ದರು. GN Bhat Tattigadde, ಈ Yellapur digital news, Yellapur.
ಎಲ್ಲ ಬಗೆಯ ಕೃಷಿ ಯಂತ್ರೋಪಕರಣಗಳ ಮಾರಾಟ ಮತ್ತು ಸೇವೆಗಾಗಿ ಇಂದೇ ಸಂಪರ್ಕಿಸಿ. ರವೀಶ್ ಆಗ್ರೋ ಸೆಂಟರ್, ದೈಲ್ಮನೆ ಬಿಲ್ಡಿಂಗ್, ಕೆಬಿ ರಸ್ತೆ, YELLAPUR. ಸ್ಪರ್ಧಾತ್ಮಕ ದರ, ವಿಶ್ವಾಸಾರ್ಹ ಸೇವೆ.